ಉತ್ತರ ಪ್ರದೇಶದ ಪ್ರಯಾಗ್ರಾಜ್ನಲ್ಲಿ ಬರೋಬ್ಬರಿ ನೂರ ನಲವತ್ನಾಲ್ಕು ವರ್ಷಗಳ ನಂತರ ಮಹಾಕುಂಭಮೇಳ ನಡೆಯುತ್ತಿದೆ. ಜೀವಮಾನದಲ್ಲಿ ಒಮ್ಮೆ ಮಾತ್ರ ನೋಡಬಹುದಾದ ಅದ್ಭುತ ಹಾಗೂ ಮನೋಹರ ದೃಶ್ಯವಿದು. ತ್ರಿವೇಣಿ ಸಂಗಮದಲ್ಲಿ ನಡೆಯುತ್ತಿರುವ ಮಹಾಕುಂಭಮೇಳ ಈ ಬಾರಿ ಹತ್ತು ಹಲವು ವಿಷಯಗಳಿಂದ ಗಮನ ಸೆಳೆಯುತ್ತಿದೆ. ಅದರಲ್ಲಿಯೂ ನಾಗಸಾಧು, ಅಘೋರಿಗಳ ಕುರಿತಾದ ಚಿತ್ರ ವಿಚಿತ್ರ ಕಥೆಗಳು ಟ್ರೆಂಡಿಂಗ್ನಲ್ಲಿವೆ. ಪ್ರಯಾಗ್ರಾಜ್ನಲ್ಲಿ ನಡೆಯುತ್ತಿರುವ ಐತಿಹಾಸಿಕ ಮಹಾಕುಂಭಮೇಳವು ಹಲವು ವಿಚಾರಕ್ಕಾಗಿ ವಿಶ್ವದ ಗಮನವನ್ನು ಸೆಳೀತಾ ಇದೆ. ಲಕ್ಷಾಂತರ ಮಂದಿ ಸಾಧು ಸಂತರು ಭಿನ್ನ ವಿಭಿನ್ನ ವೇಷಭೂಷಣಗಳೊಂದಿಗೆ ಭಾಗಿಯಾಗುತ್ತಿದ್ದಾರೆ. ಎಲ್ಲರ ಪೈಕಿ ಐಐಟಿ ಬಾಂಬೆಯಲ್ಲಿ ಏರೋಸ್ಪೇಸ್ ಇಂಜಿನಿಯರಿಂಗ್ ಪದವಿ ಪಡೆದ ಸಾಧಕರೊಬ್ಬರು ಈಗ ಬಾಬಾ ಆಗಿ ಬದಲಾಗಿ ಅವರು ಹೆಚ್ಚು ಗಮನವನ್ನು ಸೆಳೆಯುತ್ತಿದ್ದಾರೆ. ಹರಿಯಾಣ ಮೂಲದ ಅಭಯ್ ಸಿಂಗ್ ಆಧ್ಯಾತ್ಮಿಕ ಜೀವನಕ್ಕಾಗಿ ತಮ್ಮ ಯೌವನದಲ್ಲಿಯೇ ಲೌಕಿಕ ಬದುಕು ತೊರೆದಿದ್ದಾರೆ. ಕುಂಭಮೇಳದಲ್ಲಿ ಪಾಲ್ಗೊಂಡ ಬಳಿಕ ಇಂಜಿನಿಯರಿಂಗ್ ಬಾಬಾ ಎಂದು ಕರೆಯಲ್ಪಡುತ್ತಿರುವ ಅಭಯ್ ಸಿಂಗ್ ಆಧ್ಯಾತ್ಮಿಕ ಲೋಕದಲ್ಲಿ ವಿಶಿಷ್ಟವಾಗಿ ಎದ್ದು ಕಾಣ್ತಾರೆ. ಆಧ್ಯಾತ್ಮ ಲೋಕದಲ್ಲಿ ಪಯಣಿಸುತ್ತಿರುವ ಅಭಯ್ ಸಿಂಗ್ ಬಾಂಬೆಯ ಐಐಟಿಯಲ್ಲಿ ಏರೋಸ್ಪೇಸ್ ಇಂಜಿನಿಯರಿಂಗ್ ಪದವಿ ಪಡೆದಿದ್ರು. ಇದೀಗ ಕುಂಭಮೇಳದಲ್ಲಿ ಸಾಧು ಆಗಿ ಕಾಣಿಸಿಕೊಂಡಿದ್ದಾರೆ. ಕ್ಯಾಂಪಸ್ ಪ್ಲೇಸ್ಮೆಂಟ್ ಮೂಲಕವೇ ಕಾರ್ಪೊರೇಟ್ ಜಗತ್ತಿನಲ್ಲಿ ದೊಡ್ಡ ಮೊತ್ತದ ಸಂಬಳಕ್ಕೆ ಉತ್ತಮ ಕೆಲಸವನ್ನೇ ಪಡೆದಿದ್ರು. ಅಷ್ಟೇ ಅಲ್ಲ, ನಾನು ಪ್ರಾಧ್ಯಾಪಕನಾಗಿಯೂ ಶಿಕ್ಷಣ ಕ್ಷೇತ್ರದಲ್ಲಿ ಸೇವೆ ಸಲ್ಲಿಸಿದ್ದೇನೆ. ಕೋಚಿಂಗ್ ಸೆಂಟರ್ ಮೂಲಕ ವಿದ್ಯಾರ್ಥಿಗಳಿಗೆ ಭೌತಶಾಸ್ತ್ರ ಪಾಠ ಮಾಡಿದ್ದೇನೆ ಅಂತ ಐಐಟಿ ಬಾಬಾ ಹೇಳಿಕೊಂಡಿದ್ದಾರೆ. ಟ್ರಾವೆಲ್ ಮತ್ತು ಫೋಟೋಗ್ರಫಿ ಆಸಕ್ತಿಯೇ ನಾನು ಇಂಜಿನಿಯರಿಂಗ್ ವೃತ್ತಿ ತೊರೆಯಲು ಕಾರಣವಾಯಿತು. ಇದು ನನ್ನ ಜೀವನದ ಮಹತ್ವದ ತಿರುವು. ಈ ಸಮಯದಲ್ಲಿಯೇ ಜೀವನದ ಬಗ್ಗೆ ನನ್ನ ಗುರಿ ಬದಲಾಗಲಾರಂಭಿಸಿತ್ತು. ಕ್ರಮೇಣ ಆಸಕ್ತಿಗಳು ಆಧ್ಯಾತ್ಮಿಕ ಕಥೆಯ ಕಡೆಗೆ ಹೊರಳಿದ್ದು, ಆಳವಾದ ಆಧ್ಯಾತ್ಮಿಕ ಸತ್ಯಗಳನ್ನು ಅರ್ಥ ಮಾಡಿಕೊಳ್ಳಲು ಮತ್ತು ಅನುಭವಿಸಲು ತನ್ನ ಜೀವನವನ್ನು ಮುಡುಪಾಗಿಟ್ಟಿದ್ದೇನೆ ಎಂದಿದ್ದಾರೆ. ಹೀಗೆ ತಮ್ಮ ವ್ಯಕ್ತಿತ್ವದಿಂದಲೇ ಎಲ್ಲರ ಗಮನ ಸೆಳೆಯುತ್ತಿರುವ I I T Baba alias Abhay Singh ನೆನೆದು ಅವರ ಪೋಷಕರು ಕಣ್ಣೀರಾಕಿದ್ದಾರೆ. ಮನೆಗೆ ವಾಪಸ್ ಬಂದು ಬಿಡು ಅಂತ ಗೋಗರೆದಿದ್ದಾರೆ. ಆದರೆ ಇದಕ್ಕೆ ಐಐಟಿ ಬಾಬಾ ಪ್ರತಿಕ್ರಿಯೆ ಕೂಡ ನೀಡಿದ್ದಾರೆ. ಫೋಟೋಗ್ರಫಿ ಹಿಂದೆ ಹೋದಾಗ ಕುಟುಂಬ ನನ್ನನ್ನು ಅಪಹಾಸ್ಯ ಮಾಡಿತ್ತು. ಕೌಟುಂಬಿಕ ವಾತಾವರಣ ಖಿನ್ನತೆ ಮತ್ತು ನಿದ್ದೆ ಇಲ್ಲದ ರಾತ್ರಿಗಳಿಗೆ ಕಾರಣವಾಗಿತ್ತು. ಯೋಗ ಮತ್ತು ವೇದ ಸೂತ್ರಗಳ ಮೋಕ್ಷಕ್ಕೆ ದಾರಿ ಎಂದು ಆಧ್ಯಾತ್ಮದ ಹಾದಿ ತುಳಿದಿದ್ದೇನೆ. ಇನ್ನು ಮುಂದೆ ಮನೆಗೆ ಬರಲ್ಲ ಅಂತ ಐಐಟಿ ಬಾಬಾ ಸ್ಪಷ್ಟಪಡಿಸಿದ್ದಾರೆ. ಒಟ್ಟಾರೆ ಕುಂಭಮೇಳದಲ್ಲಿ ಲಕ್ಷಾಂತರ ಮಂದಿ ಸಾಧು ಸಂತರ ಪೈಕಿ ಇದೀಗ ತಮ್ಮ ಬದುಕಿನ ಪಯಣದಿಂದಲೇ ಐಐಟಿ ಬಾಬಾ ಎಲ್ಲರನ್ನೂ ಆಕರ್ಷಿಸುತ್ತಿದ್ದಾರೆ. Sunil Kumar, news desk.